ಅಡಿಮುಟ್ಟದೇನು ಆ ದೈವದ ನೀನೆಯಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ನಾಳೆಗಳ ದಾರಿಯಲಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರುವೇ ಗುಣಗುರವೇ ಗುರುದೈತ್ಯ ಕಲಶ್ಚೇತ್ರೆ ಗುರುಧರ್ಮ ಸದಾರಾಧಾಯ ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡ ಖಂಡಕಾಯ. ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಚಯ ಪ್ರದಾಯ ಧೀಮಹಿ ಗುಣಾತೀತ.
ಅವರು ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಬೇಕು ಅನ್ನುವಂಥ ಒಂದು ವಿಚಾರ ಸುಮಾರು ಎರಡು ಮೂರು ವರ್ಷದಿಂದ ತಲೆಯೊಳಗೆ ಇತ್ತು. ಇದಕ್ಕೆ ಕಾರಣೀಕರ್ತರಂತಂದ್ರೆ ನಮ್ಮ ಆತ್ಮೀಯ ಯುವಕ ಮಿತ್ರರಾದಂಥ ರವಿ ಬಳಗೇರಿ, ಈರಣ್ಣ ಹವೇಲಿ, ಶ್ಯಾಮ್ ಸುಂದರ್ ಮೇಡಿ ಹಾಗೂ ಒಂದು ಹತ್ತು ಹದಿನೈದು ಜನರ ಯುವಕ ಮಿತ್ರರ ಒಂದು ಟೀಮು. ಏನಾದರೂ ಮಾಡಬೇಕು, ಸಮಾಜಕ್ಕೆ ಒಳ್ಳೆಯದಂಥ ಉಪಯೋಗವಾಗುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಹೇಳಿ ಎರಡು ಸಾವಿರದ ಹದಿನೈದರೊಳಗೆ ರಾಜ್ಯ ಮಟ್ಟದ ವಧುವರ ಸಮಾವೇಶವನ್ನು ಯಶಸ್ವಿಯಾಗಿ ನಿರ್ವಹಿಸಿ ಮುಂದೆ ಇನ್ನಷ್ಟು ಬೆಳವಣಿಗೆ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಗುಳೇದಗುಡ್ಡ ಬರಬೇಕಾದ ಊರು, ನಮ್ಮ ಕಿಂಚಿತ್ ಅಳಿದ ಸೇವೆಯನ್ನು ನಾವು ಸಮಾಜಕ್ಕೆ ನೀಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಆ ಯುವಕ ಮಿತ್ರರು ತಂದಾಗ ಪ್ರಪ್ರಥಮವಾಗಿ ನಮ್ಮ ಬೆನ್ನು ತಟ್ಟಿ ಇದನ್ನು ನೀವು ಮಾಡೋಕೆ ಅಡ್ಡಿ ಇಲ್ಲ ಅಂತ ಹೇಳಿ ನಮ್ಮನ್ನು ಹುರಿದುಂಬಿಸಿದಂಥ ಸನ್ಮಾನ್ಯ Shri H Y Gabbanakeri sir ಅವರಿಗೆ ನಾವು ಅತ್ಯಂತ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಅವರು ನಮ್ಮನ್ನು ಈ ರೀತಿಯಾಗಿ ನೀವು ಪ್ರಾರಂಭ ಮಾಡಿ ಒಂದು ಒಳ್ಳೆಯ ಕೆಲಸ ಆಗತ್ತೆ, ಒಂದು ನಿಮ್ಮದೇ ಆದಂಥ ಒಂದು ಸಂಘ ನಿಮ್ಮವರಿಗೆ ಅನುಕೂಲ ಆಗುವಂಥದ್ದು, ನೇಕಾರಿಕೆ ಉದ್ಯೋಗ ಅವರು ಕೂಡ ಮಾಡಿ ಈ ಒಂದು ಉನ್ನತ ಸ್ಥಾನಕ್ಕೆ ಬಂದಂತಹ ಒಬ್ಬ ಅದ್ಭುತವಾದಂಥ ವ್ಯಕ್ತಿತ್ವ ಅವರು. ಅಂತ.
ಹೆಮ್ಮೆ ಅನಿಸುತ್ತದೆ. ಇವತ್ತಿನ ದಿವಸ ಈ ಸಂಘವು ತನ್ನ ವಾರ್ಷಿಕ ಸರ್ವಸಾಧಾರಣ ಸದಸ್ಯರ ಸಭೆಗೆ ತಮ್ಮೆಲ್ಲರನ್ನು ಆಹ್ವಾನಿಸಿದ್ದು, ತಾವೆಲ್ಲರೂ ಈ ಸಭೆಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ವರ್ಷದ ಈ ಕೊನೆಗೆ ಒಂಬೈನೂರ ತೊಂಬತ್ತಾರು ಸದಸ್ಯರನ್ನು ಹೊಂದಿದೆ. ಸಹ ಸದಸ್ಯರ ಸಂಘವು ಈ ಒಂಬತ್ತು ವರ್ಷಗಳ ಪ್ರಗತಿ ಅವಧಿಯಲ್ಲಿ ಒಂದು ನೂರ ತೊಂಬತ್ನಾಲ್ಕು ಸಹ ಸದಸ್ಯರನ್ನು ಹೊಂದಿದೆ. ಷೇರು ಬಂಡವಾಳ. ನಮ್ಮ ಸಂಘವು ಪ್ರಾರಂಭದಲ್ಲಿ ಹತ್ತು ಲಕ್ಷ ಷೇರು ಬಂಡವಾಳದೊಂದಿಗೆ ಪ್ರಾರಂಭಗೊಂಡು ಈ ವರ್ಷದ ಆರಂಭದಲ್ಲಿ ಅರವತ್ತೈದು ಲಕ್ಷದ ತೊಂಬತ್ತ ನಾಲ್ಕು ಸಾವಿರ ಷೇರು ಬಂಡವಾಳ ಇದ್ದು, ವರ್ಷದ ಕೊನೆಗೆ ಷೇರು ಬಂಡವಾಳವು ಎಂಬತ್ತೈದು ಲಕ್ಷದ ಹದಿನಾಲ್ಕು ಸಾವಿರ ಇರುತ್ತದೆ. ನಿಧಿಗಳು ವರ್ಷದ ಆರಂಭದಲ್ಲಿ ಐವತ್ತೊಂಬತ್ತು ಲಕ್ಷ ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಎಂಬತ್ತು ಪೈಸಾ ಕಾಯ್ದಿಟ್ಟ ನಿಧಿ ಹಾಗೂ ಇತರ ನಿಧಿಗಳಿದ್ದು, ಪ್ರಸಕ್ತ ಅವಧಿಯಲ್ಲಿ ಇಪ್ಪತ್ತ್ಮೂರು ಲಕ್ಷದ ಐವತ್ತೊಂದು ಸಾವಿರದ ಎರಡುನೂರ ಎಪ್ಪತ್ತೈದು ಹೆಚ್ಚಳವಾಗಿ ವರ್ಷದ ಕೊನೆಗೆ ಕಾಯ್ದಿಟ್ಟ ನಿಧಿ ಮತ್ತು ಇತರ ನಿಧಿಗಳು ಕೂಡಿ ಎಂಬತ್ತೆರಡು ಲಕ್ಷದ ಐವತ್ತೆಂಟು ಸಾವಿರದ ಎರಡುನೂರ ಎಪ್ಪತ್ತಾಗಿ ಇರುತ್ತದೆ. ಠೇವುಗಳು.
ವಾತಾವರಣದಲ್ಲಿ ಸಹಕಾರ ಸಂಸ್ಥೆಗಳನ್ನು ಸೃಷ್ಟಿ ಮಾಡೋದು, ಅವುಗಳನ್ನು ಸಮರ್ಪಕವಾಗಿ ಮತ್ತು ಸಮರ್ಥವಾಗಿ ನಡೆಸ್ಕೊಂಡು ಹೋಗೋದು ಬಹುಶಃ ಸವಾಲಿನ ಕೆಲಸ. ಅದನ್ನು ಯಾರು ಸ್ವಯಂ ಅನುಭವಿಸಿದಾರೋ ಅವರಿಗೆ ಅದರ ಕಷ್ಟ, ಅದರ ತೊಂದರೆಗಳು, ಅದರ ಸಾಮರ್ಥ್ಯಗಳು, ಅದರ ಪ್ರಯೋಜನಗಳು ಅರ್ಥ ಆಗ್ತದೆ. ಬಹುಶಃ ಡಾಕ್ಟರ್ ಬಡ್ನೂರ್ ಸರ್ ಅವರಿಗೆ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಈ ಎಲ್ಲ ಅನುಭವಗಳು ಆಗಿವೆ ಅಂತ ನಾನು ಭಾವಿಸ್ತೇನೆ. ಬಹಳಷ್ಟು ಸಂದರ್ಭದಲ್ಲಿ ಸಂದಿಗ್ಧಗಳು, ಮುಜುಗರಗಳು ಆಗಿರ್ತವೆ. ಹಲವಾರು ಸಂದರ್ಭಗಳಲ್ಲಿ ಸಂತೃಪ್ತಿಯೂ ಸಹಿತ ಆಗಿರ್ತವೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅತ್ಯಂತ ತುರ್ತು ಸಂದರ್ಭದಲ್ಲಿ ಆರ್ಥಿಕ ಸಹಾಯವನ್ನು ನೀಡಿ ಆತನ ಅಗತ್ಯಗಳನ್ನು ಪೂರೈಕೆ ಮಾಡಿಕೊಳ್ಳಿಕ್ಕೆ ಉಪಕಾರ ಮಾಡುವಂತಹ ಏನು ಕೆಲಸ ಇರ್ತದೆ, ಆ ಸಂದರ್ಭದಲ್ಲಿ ಬಹುಶಃ ಅವರು ಅವ್ರು ತಮ್ಮ ವೃತ್ತಿಯಲ್ಲಿ ಕಾಣ್ತಕ್ಕಂತಹದ್ದೇ ಸಂತೃಪ್ತಿಯನ್ನು ಇಲ್ಲೂ ಸಹಿತ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗಿರ್ತದೆ ಅಂತ ನಾನು ಭಾವಿಸ್ತೇನೆ. ಸಹಕಾರ ಸಂಘ ಅನ್ನೋದು ನಮ್ಮ ನಿಮ್ಮೆಲ್ಲರ ಪಾಲಿಗೆ ಇಲ್ಲೇ ಸೇರಿದ್ದೀವಿ, ನಮ್ಮೆಲ್ಲರ ಪಾಲಿಗೆ ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘ ಒಂದು ಮಾತ್ರ ನಮ್ಮ ಕಣ್ಣಿಗೆ ಕಾಣುತ್ತೆ. ಆದರೆ ರಾಜ್ಯದಲ್ಲಿ ಲಕ್ಷಾಂತರ ಸಹಕಾರ ಸಂಘಗಳಿವೆ, ಹಲವಾರು ವಿಧದ ಸಹಕಾರ ಸಂಘಗಳಿವೆ. ವ್ಯವಹಾರದ ಪ್ರಮಾಣವನ್ನು ನಾವೇನಾದರೂ ಗಮನಿಸಿದರೆ ನಮಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಯಾಕೆಂದರೆ ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂದು ಸದಸ್ಯರ ಒಂದು ಷೇರಿನ ಬೆಲೆ ಬಹುಶಃ ಒಂದು ಸಾವಿರ ಇರಬಹುದು ಅಥವಾ ಐದು ನೂರು ಇದೆ ಅಂತ ಭಾವಿಸೋಣ. ಒಬ್ಬ ವ್ಯಕ್ತಿಯ ಐದು ನೂರು ರೂಪಾಯಿ ಮೌಲ್ಯದ ಷೇರಿನ ಜೊತೆಗೆ ಬೆಳೆದಂತಹ ಒಂದು ಸಹಕಾರ ಚಳುವಳಿ ರಾಜ್ಯದ ಜಿ ಡಿ ಪಿ ಅಂತ ಹೇಳ್ತೀವಿ, ರಾಷ್ಟ್ರದ ಜಿ ಡಿ ಪಿ ಅಂತ ಹೇಳ್ತೀವಿ ನಾವು, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳಿ. ಅದರಲ್ಲಿ ಇಪ್ಪತ್ತು ಪ್ರತಿಶತಕ್ಕಿಂತ ಕಡಿಮೆ ಇಲ್ಲ. ಅಂದರೆ ಸಹಕಾರ ಕ್ಷೇತ್ರದ ಕೊಡುಗೆ ರಾಷ್ಟ್ರದ ಆರ್ಥಿಕ ಪ್ರಗತಿಯಲ್ಲಿ ಶೇಕಡ ಇಪ್ಪತ್ತಕ್ಕಿಂತ ಕಡಿಮೆ ಇಲ್ಲ. ನಾನು ಒಂದು ಉದಾಹರಣೆ ಮಾತ್ರ ತಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘ ಒಂಬತ್ತು ವರ್ಷ ಕಳೀತು. ಈ ಸಂಘದಲ್ಲಿ ಇವತ್ತಿಗೆ ಒಂಬತ್ತು ಕೋಟಿ ಷೇರು ಬಂಡವಾಳ ಡೆಪಾಸಿಟ್ ಇದೆ. ಒಂಬತ್ತು ಕೋಟಿ ಡೆಪಾಸಿಟ್ ಇದೆ, ಆಲ್ಮೋಸ್ಟ್ ಒಂದು ಕೋಟಿ ಷೇರು ಬಂಡವಾಳ ಇದೆ ಮತ್ತು ನಿಧಿಗಳು, ಬಹುಶಃ ನಿಧಿಗಳು ಸಹಿತ ಒಂದು ಕೋಟಿ ಸಮೀಪ ಇದೆ. ಎಂಬತ್ತೇಳು ಲಕ್ಷ ಅಂದರೆ ಒಂದು ಕೋಟಿ ಸಮೀಪ ನಿಧಿ ಇದೆ. ಅಂದರೆ ಸುಮಾರು ಹನ್ನೊಂದು ಕೋಟಿ ರೂಪಾಯಿಗಳ ಮೂಲಧನವನ್ನು ಸಂಘ ಹೊಂದಿಕೊಂಡು ಕೆಲಸವನ್ನು ಮಾಡ್ತಾ ಇದೆ. ಇದು ಕೇವಲ ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘದ ಒಂದು ಉದಾಹರಣೆ. ಗುಳೇದಗುಡದಲ್ಲಿ ಬಹುಶಃ ಇದಕ್ಕಿಂತ ಇಂಥದ್ದೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ಪಟ್ಟಣ ಸಹಕಾರ ಬ್ಯಾಂಕ್ ಇರ್ಬೋದು. ಇವರೆಲ್ಲರೂ ಷೇರು ಬಂಡವಾಳವನ್ನು ಕೂಡಿಸಿದರೆ ಸುಮಾರು ಸಾವಿರ ಕೋಟಿ ರೂಪಾಯಿ ಆಗ್ತದೆ. ಹತ್ತು ವರ್ಷದಲ್ಲಿ ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘ ಹತ್ತು ಕೋಟಿ ಮಾಡಿದೆ ಅಂದರೆ ಬಹುಶಃ ನಿಮ್ಮಲ್ಲಿ ಇರ್ತಕ್ಕಂಥ ಲಕ್ಷ್ಮೀ ಸಹಕಾರ ಬ್ಯಾಂಕು ಸುಮಾರು ಮುನ್ನೂರು ನಾನ್ನೂರು ಕೋಟಿಯಷ್ಟು ಡೆಪಾಸಿಟನ್ನು ಹೊಂದಿರಬಹುದು, ಅಷ್ಟೇ ಪ್ರಮಾಣದ ಸಾಲವನ್ನು ಹೊಂದಿರಬಹುದು, ಅಷ್ಟೇ ಪ್ರಮಾಣದ ನಿಧಿಗಳನ್ನು ಸಹಿತ ಹೊಂದಿರಬಹುದು. ಅಂದರೆ ಗುಳೇದಗುಡ್ಡದಂತಹ ಒಂದು ಉದಾಹರಣೆ ನಾವು ತೆಗೆದುಕೊಂಡಾಗ ಸುಮಾರು ಸಾವಿರ ಕೋಟಿಯಷ್ಟು ವ್ಯವಹಾರ ಸಹಕಾರ ಕ್ಷೇತ್ರದಿಂದ ಮಾತ್ರ ಆಗ್ತಾ ಇದೆ.
ಇನ್ನು ಈ ಜಿಲ್ಲೆಯಲ್ಲಿರ್ತಕ್ಕಂತಹ ಇಂತಹುದೇ ಎಲ್ಲ ಊರುಗಳ ಸಹಕಾರ ಸಂಘಗಳ ಆರ್ಥಿಕ ವ್ಯವಹಾರವನ್ನು ನಾವು ಪರಿಗಣನೆ ಮಾಡಿದರೆ ಸುಮಾರು ಒಂದು ಲಕ್ಷ ಕೋಟಿಯಷ್ಟಾಗ್ತದೆ. ಒಂದು ಲಕ್ಷ ಕೋಟಿ. ಸೀಮಿತ ಕಾರ್ಯವ್ಯಾಪ್ತಿಯಲ್ಲಿ ಮಾತ್ರ ಕೆಲಸ ನಿರ್ವಹಿಸ್ತಾ ಇಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರ ಕಾರ್ಯನಿರ್ವಹಿಸ್ತಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹಿತ ಭಾರತದಲ್ಲಿ ನೋಂದಣಿಯಾಗಿರ್ತಕ್ಕಂತಹ ಹುಟ್ಟಿಕೊಂಡಂತಹ ಸಹಕಾರ ಸಂಸ್ಥೆಗಳು ಕೆಲಸವನ್ನು ಮಾಡ್ತಾ ಇವೆ. ನ್ಯಾಚುರಲ್ ಆಗಿ ಸಂಘದ ಅಭಿವೃದ್ಧಿ ಸಹಿತ ಆಗ್ತದೆ. ಆ ದಿಶೆಯಲ್ಲಿ ಮುಂಬರುವ ಮುಂಬರುವ ದಿನಗಳಲ್ಲಿ ದೇವಲ ಮಹಾಋಷಿ ಪತ್ತಿನ ಸಹಕಾರ ಸಂಘ ಇನ್ನೂ ಯಾರು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಒಳಗೊಂಡಿಲ್ಲವೋ ಅಂಥವ್ರನ್ನ ಸಂಘದ ಕಾರ್ಯಚಟುವಟಿಕೆಯಲ್ಲಿ ಅಳವಡಿಸಿಕೊಳ್ಳಿ, ಅವರನ್ನು ಕರ್ಕೊಳ್ಳಿ, ಅವ್ರಿಗೂ ಸಹಿತ ಆರ್ಥಿಕ ಸವಲತ್ತುಗಳನ್ನು ಸೌಲಭ್ಯಗಳನ್ನು ವಿಸ್ತಾರ ಮಾಡಲಿ. ತನ್ನ ಲಾಭಾಂಶದಲ್ಲಿ ಸಂಘದ ಸದಸ್ಯರಿಗೆ ಇನ್ನೂ ಏನೇನು ಸವಲತ್ತುಗಳನ್ನು ಒದಗಿಸಲಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಲಿ. ಅದರ ಜೊತೆಗೆ ಸಂಘದ ಎಲ್ಲ ಸದಸ್ಯರು ಸಂಘದ ಪ್ರತಿಯೊಂದು ಆರ್ಥಿಕ ಚಟುವಟಿಕೆಗಳಲ್ಲಿ ಕ್ರಿಯಾತ್ಮಕವಾಗಿ ಪಾಲ್ಗೊಳ್ಳಿ. ಅದರಿಂದ ಮಾತ್ರ ಸಂಘ ಸಂಘ ಉದ್ಧಾರ ಆದರೆ ಸದಸ್ಯ ಉದ್ಧಾರ ಆಗ್ತಾನೆ, ಸಂಘ ಮತ್ತು ಸದಸ್ಯ ಉದ್ಧಾರ ಆದರೆ ಊರು ಉದ್ಧಾರ ಆಗ್ತದೆ, ಊರು ಉದ್ಧಾರ ಆದರೆ ನಾಡು ಉದ್ಧಾರ ಆಗ್ತದೆ. ಇದು ಒಂದಕ್ಕೊಂದು ಕೊಂಡಿ ಇದೆ. ಇದು ಈ ಕೊಂಡಿ ಎಲ್ಲಿಯೂ ಕಳಸದೇ ಇರಲಿ, ಇದು ಸದಾ ಬೆಸಿತಾ ಇರಲಿ. ಇದು ಮುಂಬರುವ ದಿನಗಳಲ್ಲಿ ಸಹಿತ ಈ ಸರಪಳಿ ನಿರಂತರವಾಗಿ ಬೆಸೀತಾ ಮುಂದಕ್ಕೆ ಹೋಗಲಿ. ಆರಂಭದಲ್ಲಿ ನನಗೆ ಬಹಳಷ್ಟು ಹೊಗಳಿದರು, ಸ್ವಲ್ಪ ಮುಜುಗರ.